Hi friends, Suchi's karavali ಕಿಚನ್ಗೆ ಸ್ವಾಗತ. ನಾವು ಹೊರಗಡೆ ಹೋಟೆಲ್ಗಳಿಗೆಲ್ಲ ಹೋದಾಗ ಬೇರೆ ಬೇರೆ ವೆರೈಟಿ ದೋಸೆಗಳಿರ್ತದೆ. ಅದರಲ್ಲಿ ಸೆಟ್ ದೋಸೆ ಅಂತ ನೀವು ತಿಂದಿರ್ಬೋದು. ಆ ಸೆಟ್ ದೋಸೆ ನಾವು ಹೊರಗಡೆ ತಿನ್ನುವುದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡು ತಿಂದರೆ ಎಷ್ಟೊಂದು ಖುಷಿಯಾಗ್ತದೆ. ಬನ್ನಿ ಹಾಗಾದರೆ ಈ ರೆಸಿಪಿನ ನಾವು ಸ್ಟಾರ್ಟ್ ಮಾಡುವ. ಮೊದಲಿಗೆ ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ, ದೋಸೆ ಅಕ್ಕಿ ಯಾವುದು ಸಾಕ್ತದೆ. ಎರಡು ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ ಅರ್ಧ ಲೋಟ ಉದ್ದಿನಬೇಳೆ ಹಾಕಬೇಕು. ಒಂದು ಟೀ ಸ್ಪೂನ್ ಮೆಂತ್ಯಕಾಳು. ಇನ್ನೊಂದು ಪಾತ್ರೆಯಲ್ಲಿ ಒಂದು ಲೋಟ ಅವಲಕ್ಕಿ ತಗೊಂಡಿದ್ದೇನೆ. ಅದನ್ನು ಒಟ್ಟಿಗೆ ಹಾಕ್ಕೊಳ್ಬಾರ್ದು, ಬೇರೆ ಬೇರೆಯೇ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ನೀರು ಹಾಕಿಡಬೇಕು. ಈಗ ಒಂದು ಆರು ಗಂಟೆಯಷ್ಟು ಆಗಿದೆ, ನೆನೆಸಿಟ್ಕೊಂಡಿದ್ದೇನೆ. ಇದನ್ನೀಗ ಗ್ರೈಂಡ್ ಮಾಡುವ. ಈಗ ಮೊದಲಿಗೆ ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತೇನೆ. ಎರಡು ಸಲ ನಾನು ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಮೊದಲಿಗೆ ಸ್ವಲ್ಪ ಅಕ್ಕಿಯನ್ನು ತಗೊಂಡು ಗ್ರೈಂಡ್ ಮಾಡ್ತೇನೆ. ಆನಂತರ ಉಳಿದ ಅಕ್ಕಿ ಮತ್ತು ನೆನೆಸಿಟ್ಕೊಂಡ ಅವಲಕ್ಕಿಯನ್ನು ಕೂಡ ಗ್ರೈಂಡ್ ಮಾಡಿ ತರ್ತೇನೆ. ಇದು ಎರಡು ಕೂಡ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಬೇಕು. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗೋದು ಬೇಡ. ಈಗ ಇದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಮಾತ್ರ ನಾನು ಹಾಕ್ಕೊಳ್ತಿದ್ದೇನೆ. ಒಂದು ಅರ್ಧ ಲೋಟದಷ್ಟು ಮಾತ್ರ ಹಾಕ್ಕೊಂಡಿದ್ದೇನೆ. ಇಷ್ಟು ಸಾಕು. ಈ ಬ್ಯಾಟರ್ ತುಂಬ ಗಟ್ಟಿ ಆಗಬಾರ್ದು, ಹಾಗೆಯೇ ತುಂಬ ತೆಳುನೂ ಆಗಬಾರ್ದು. ಮೀಡಿಯಮ್ ಒಂದು ಇಡ್ಲಿ ಅದಕ್ಕೆ ಇರಲಿ. ಈಗ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಯಾವುದೇ ಸೋಡಾ ಎಲ್ಲ ಸೇರಿಸಬಾರ್ದು, ಇಷ್ಟೇ ಸಾಕು. ಕೇವಲ ಉಪ್ಪು ಮಾತ್ರ ನಾನು ಹಾಕ್ಕೊಂಡಿರೋದು. ನೋಡಿ ಬ್ಯಾಟರ್ ಯಾವ ರೀತಿ ಇದೆ ಅಂತ. ಇಷ್ಟು ತೆಳು ಇರಲಿ. ಇದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು ಬಟ್ಟೆಯಿಂದ ಕವರ್ ಮಾಡಿಕೊಳ್ಬೇಕು. ಚಳಿಗಾಲ ಇದ್ದಾಗ ಹುದುಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾವುದಾದ್ರೂ ಬೆಚ್ಚಗಿನ ಜಾಗದಲ್ಲಿ ಇಡಬೇಕು. ನೋಡಿ, ಮರುದಿನಕ್ಕೆ ನಾನು ಬೆಳಿಗ್ಗೆಗೆ ತಿಂಡಿ ಮಾಡಲಿಕ್ಕೆ ಅಂತ ರೆಡಿ ಮಾಡಿಕೊಂಡದ್ದು ಹಿಟ್ಟು ಈ ಥರ ಆಯಿತು. ನೋಡಿ, ಚೆನ್ನಾಗಿ ಹುದುಗಿ ಬಂದಿದೆ. ಸ್ಪೂನಲ್ಲಿ ಒಂದು ಎರಡು ಮೂರು ಸಲ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಬೀಟ್ ಮಾಡೋದು ಏನು ಬೇಡ. ಈಗ ಫ್ರೈ ಪ್ಯಾನ್ ಬಿಸಿಯಾಗಿದೆ. ಯಾವುದೇ ಆಯಿಲ್ ಹಚ್ಕೊಂಡಿಲ್ಲ, ನಾನು ಫ್ರೈ ಪ್ಯಾನಲ್ಲಿ ಮಾಡ್ತಾಯಿದ್ದೇನೆ. ಆದ್ದರಿಂದ ಒಂದು ಸೌಟು ಹಾಕ್ಕೊಂಡು ಮೇಲೆ ಮೆಲ್ಲನೆ ಪ್ರೆಸ್ ಮಾಡಬೇಕು. ಇದು ಸ್ವಲ್ಪ ದಪ್ಪನೇ ಇರಬೇಕು ಈ ದೋಸೆ. ನೋಡಿ, ಈ ಥರ ಕಣ್ಣು ಕಣ್ಣು ಬರ್ತದೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಅಥವಾ ತೆಂಗಿನ ಎಣ್ಣೆ ಯಾವುದು ಸಾಕ್ತದೆ ಅದನ್ನು ಮೇಲ್ಗಡೆ ಹಾಕಿಬಿಡಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಈಗ ಒಂದು ಕಡೆ ಕುಕ್ಕಾಗಿದೆ, ಇದನ್ನು ತೆಗೆದು ತಿರುಗಿಸಿ ಹಾಕ್ಕೊಳ್ಬೇಕು. ಎರಡೂ ಕಡೆ ಕೂಡ ಇದು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು.
ಈಗ ನಮ್ಮ ದೋಸೆ ಸೆಟ್ ದೋಸೆ ರೆಡಿ ಆಯಿತು. ನೋಡಿ, ಎರಡೂ ಕಡೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಈ ಥರ ಎಲ್ಲ ದೋಸೆ ನಾನು ಹಾಕ್ಕೊಳ್ತಿದ್ದೇನೆ. ಈಗ ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಳ್ಳುವ. ಕಾಯಿ ಚಟ್ನಿಗೆ ಅರ್ಧ ತೆಂಗಿನ ತುರಿ, ಸ್ವಲ್ಪ ಹುಳಿ, ಉಪ್ಪು, ಒಂದು ತುಂಡು ಶುಂಠಿ, ಒಂದು ನಾಲ್ಕು ಕಾಯಿ ಮೆಣಸು ಹಾಕ್ಕೊಳ್ತಿದ್ದೇನೆ. ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ತರ್ತೇನೆ. ಈಗ ಚಟ್ನಿ ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ಈಗ ನಮ್ಮ ಸೆಟ್ ದೋಸೆ ರೆಡಿಯಾಗಿದೆ. ಇದರ ಜೊತೆಗೆ ಚಟ್ನಿ ಕೂಡ ಇದೆ. ತುಂಬ ಸಾಫ್ಟಾಗಿ ಬಂದಿದೆ, ಕಲರ್ ಕೂಡ ಹಾಗೆಯೇ. ಇದಕ್ಕೆ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸನ್ನೇ ಹಾಕ್ಕೊಂಡು ನಾವು ಹೋಟೆಲ್ ಸ್ಟೈಲಲ್ಲೇ ಸೆಟ್ ದೋಸೆ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thanks for watching.